ಹಿಂದಲ್ ವಾರ ಬಿಗ್ ಬಾಸ್ನಾಗ ಇವರು ಯಾರು ಸುದೀಪ್ ಸರ್ ಹನುಮಂತಗ ಗಾಂಚಾಲಿ ಓಟ ಜನರು ಹಾಕಿದ್ರು ನಾನು ಆರಿಸ್ತಾರಲ್ಲ ಅಂತಂದು ಹೇಳಿದ್ರು. ಅದ್ರ ಸಲುವಾಗಿ ಕರ್ನಾಟಕ ತುಂಬ ಜನ ಬೇಸರಾಗಿದ್ರು, ನಾವು ಬೇಸರಾಗಿದ್ವಿ ಹನುಮಂತನಿಗೆ ಹಂಗಂದ್ರಲ್ಪ ಅಂತಂದು. ಹನುಮಂತಗ ಏನಂದ್ರೆ ಅವರು ಸುದೀಪ್ ಸರ್, ಅಲ್ಲಪ್ಪ ನೀನು ಒಳ್ಳೆ ಆಟಗಾರ, ನೀನಿದ್ದು ಒಳ್ಳೆ ಆಟ ಆಡೋದು ಬಿಟ್ಟು ನೀನು ಆಟ ರದ್ದಾದ್ರೂ ಸರಿ ಪರವಾಗಿಲ್ಲ ಅಂತಂದ್ರೆ ಪಾಪ ಅವ್ರ ಮನ್ಸಿಗೆ ನೋವಾಗೈತಿ. ಅದ್ರ ಸಲುವಾಗಿ ಬೈದಾಡ್ಯಾರ ಯಾರು ಸುದೀಪ್ ಸರ್. ನಿನಗೆ ಜನರಿಂದ ಓಟು ಬಂದರೂ ನಾನು ನಿನಗೆ ಹೊರಗೆ ಹಾಕೋಷ್ಟು ದಡ್ಡ ನಾನಲ್ಲ ಅಂತ ತಿಳ್ಕ ಅಂತಂದು ಸುದೀಪ್ ಸರ್ ನಿನ್ನೆ ವಿಸ್ತಾರವಾಗಿ ಹೇಳಿದರು. ಅದನ್ನ ಒಂದು ವಾರದಿಂದ ಎಲ್ಲ ತಲೆಗೆ ಅದ ಗುಂಗತ್ತು. ಸುದೀಪ್ ಸರ್ ಹಿಂದೆ ತಗೊಂಡ್ರೆ ಇನ್ಯಾರು ಜನತೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಬೇಜಾರಾಗಬೇಡ್ರಿ, ಅವರೆಲ್ಲ ಒಪ್ಕೊಂಡ್ರ ಇನ್ನು ಇಲ್ಲಿಗೆ ಬಿಟ್ಬಿಡ್ರಿ, ಓಟ್ ಮಾಡಿರಿ ಅಂತಂದು ಹೇಳಿ ನಾನು ನಾಲ್ಕು ಮಾತು ಮುಗಿಸ್ದೆ.